P T C L act ಬಂದ್ರೆ ನಾವು ಅವ್ರಿಗೆ ಬಿಟ್ಟು ಕೊಡ್ತೀವಿ. ನಮ್ಮ ಜಾಗದಕ್ಕೆ ನಾವು ಪರಿಹಾರ ಕೊಟ್ಟಿಲ್ಲ. ಅವ್ರು ಬೇಕು ಅಂದ್ರೆ ಅವ್ರಿಗೆ ಕೊಡ್ತೀವಿ. ಜಿಲ್ಲಾಧಿಕಾರಿಗಳ ಆದೇಶದಂತೆಯೇ ಕೆಲಸ ಮಾಡ್ಕೊಂಡಿದ್ದಾರೆ. ಈಗ ಹೇಳ್ತಾ ಇದಾರೆ ಅರವತ್ತು ವರ್ಷದಿಂದ ಹೊಡಿತಾ ಇದ್ವಿ ಅಂತ. ಸರ್, ಈಗ ಹಂಗಂದ್ರೆ ಈಗ ನಾವು ಮೂರು ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದೀವಲ್ಲ, ಅವತ್ತು ಯಾಕೆ ನಿಲ್ಲಿಸ್ಲಿಲ್ಲ ಅವ್ರು ಕೆಲಸ ಮಾಡುವಾಗ?
ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಮಧುರಾ ನಾಯಕನ ಗ್ರಾಮದಲ್ಲಿ ರೈತರನ್ನ ಒಕ್ಕಲೆಬ್ಬಿಸುವ ಕೆಲಸ ನಡೆದಿದೆ ಎಂದು ಇತ್ತೀಚೆಗೆ ಗ್ರಾಮಸ್ಥರು ಆರೋಪ ಮಾಡಿದ್ರು. ಗ್ರಾಮದ ಸರ್ವೆ ನಂಬರ್ ನಲವತ್ತೈದು ಮತ್ತು ನಲವತ್ತಾರರಲ್ಲಿ ಇರುವಂತಹ ಜಮೀನನ್ನ ಕ್ರಯ ಮಾಡಲಾಗಿದೆ. ಗ್ರಾಮದ ಕುಮಾರ್ ನಾಯಕ ಮತ್ತು ಹಾಲನಾಯಕ ಎಂಬುವವರು ಸುಮಾರು ನಲವತ್ತೈದು ವರ್ಷಗಳಿಂದ ಇದೇ ಜಮೀನಿನಲ್ಲಿ ನೆಲೆಸಿ ಉಳುಮೆ ಮಾಡುತ್ತಿದ್ದಾರೆ. ಆದ್ರೆ ಈಗ ಏಕಾಏಕಿ ಬೆಂಗಳೂರಿನ ರವಿಕುಮಾರ್ ಎಂಬುವವರು ಬಂದು ಸರ್ವೆ ನಂಬರ್ ನಲವತ್ನಾಲ್ಕರಲ್ಲಿ ನಮ್ಮ ಜಮೀನು ಬರುತ್ತೆ ಅಂತ ಹೇಳ್ತಿದ್ದಾರೆ. ಜತೆಗೆ ಕಲ್ಲುಗಂಬಗಳನ್ನ ನೆಟ್ಟು ಉಳುಮೆ ಮಾಡಲು ಯತ್ನಿಸುತ್ತಿದ್ದಾರೆ ಅಂತ ಆರೋಪ ಮಾಡಿದ್ರು. ಆದ್ರೆ ಇದೀಗ ಬೆಂಗಳೂರಿನ ರವಿಕುಮಾರ್ ಎಬಿ ನ್ಯೂಸ್ನೊಂದಿಗೆ ಮಾತನಾಡಿ ಮಾಹಿತಿಯನ್ನ ನೀಡಿದ್ದಾರೆ. ನಾನು ಕಾನೂನಾತ್ಮಕವಾಗಿಯೇ ಎರಡು ವರ್ಷಗಳ ಹಿಂದೆ ಜಮೀನನ್ನ ಖರೀದಿ ಮಾಡಿದ್ದೇನೆ. ನಾನು ಅಕ್ರಮವಾಗಿ ಜಮೀನು ಖರೀದಿ ಮಾಡಿಲ್ಲ. ಸುಖ ಸುಮ್ಮನೆ ನನ್ನ ಮೇಲೆ ಆರೋಪ ಮಾಡುತ್ತಿದ್ದಾರೆ. ಈಗ ಜಮೀನನ್ನ ಉಳುಮೆ ಮಾಡಲು ಮುಂದಾಗಿದ್ದೇನೆ. ಎರಡು ವರ್ಷಗಳಿಂದ ಬಿಟ್ಟು ಈಗ ಬಂದು ಇದು ನಮ್ಮ ಜಮೀನು ಅಂತ ನಮಗೆ ತೊಂದರೆ ಕೊಡ್ತಿದ್ದಾರೆ. ನಾನೇನಾದ್ರೂ ಅಕ್ರಮವಾಗಿ ಜಮೀನನ್ನ ಪಡೆದಿದ್ರೆ ಕಾನೂನಾತ್ಮಕವಾಗಿ ಪಡೆದುಕೊಳ್ಳಲಿ, ಸರ್ವೆ ಮಾಡಲು ಅವಕಾಶ ನೀಡಲಿ, ನನ್ನ ತಪ್ಪಿದ್ದರೆ ನನ್ನ ಭೂಮಿಯನ್ನ ಬಿಟ್ಟು ಕೊಡ್ತೇನೆ ಅಂತ ತಿಳಿಸಿದ್ರು. ಜತೆಗೆ ರವಿಕುಮಾರ್ ಬಳಿ ಇರುವಂತಹ ದಾಖಲೆಗಳನ್ನ ಕೂಡ ಎಬಿ ನ್ಯೂಸ್ಗೆ ನೀಡಿದ್ದಾರೆ. ಅಧಿಕಾರಿಗಳು ಇನ್ನಾದ್ರೂ ಇತ್ತ ಗಮನ ಹರಿಸಿ ರೈತರಿಗೆ ಹಾಗೂ ಜಮೀನು ಪಡೆದವರಿಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಎಬಿ ವಾಹಿನಿಯ ಆಶಯವಾಗಿದೆ. ವರದಿ Nallur Mohammed Asif, A B news Kannada, Channagiri.
Sir, ಇದು ಅರವತ್ತ್ಮೂರು ಅರವತ್ನಾಲ್ಕರಲ್ಲಿ ಅಲಾಟೆಡ್ ಅದು, ಮತ್ತೆ ಎಸ್ ಸಿ ಆ್ಯಕ್ಟಿಗೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಅದು ಅಲ್ಲೇ ಓಪನ್ ಆಯಿತು. ಅದರಿಂದ ಎಸ್ ಸಿ ಆ್ಯಕ್ಟಿಗೆ ಬರೋದಿಲ್ಲ ಅಂತೇಳಿ ರಿಜಿಸ್ಟರ್ ಆಗಿತ್ತು. ಕೊಟ್ಟಿರೋರು ಕೂಡ ಇದ್ದಾರೆ. ಪಿ ಟಿ ಸಿ ಎಲ್ ಆ್ಯಕ್ಟಿಗೆ ಬಂದರೆ ನಾವು ಅವ್ರಿಗೆ ಬಿಟ್ಟು ಕೊಡ್ತೀವಿ. ಏನು ಕೊಟ್ಟಿರೋರಿಗೆ ನಾವೇನು ಇದು ಮಾಡೋದಿಲ್ಲ. ಅವ್ರು ಬೇಕು ಅಂದರೆ ಅವ್ರಿಗೆ ಕೊಡ್ತೀವಿ. ನಮ್ಮದೇನು ಅದರಲ್ಲಿ ಅಭ್ಯಂತರ ಇಲ್ಲ.
ಸರ್, ಈಗ ಈಗ ಅವರು ಸಹ ಈ ಪ್ರಕರಣ ಸಾಗರಪೇಟೆ ಸ್ಟೇಷನಲ್ಲಿ ಪ್ರಕರಣನೂ ಕೊಟ್ಟಿದ್ದಾರೆ. ಇದು ಈ ಥರ ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ, ನಾ ನೀವು ಒಂದ್ಸತಿ ಬಿತ್ತನೆ ಮಾಡಿದ್ದೆಲ್ಲ ಜೆ ಸಿ ಪಿಯಿಂದ ಹೊಡೆದಾರ ಅಂತೇಳಿ ಆರೋಪ ಮಾಡ್ತಿದ್ರು.
ಸರ್, ಅವರು ಬಿತ್ತನೆ ಮಾಡಿದ ಆರೋಪ ಏನಂತಂದರೆ, ಅವರು ಭಾಗದಲ್ಲಿ ನಲವತ್ತೈದು ನಲವತ್ತಾರು ನಲವತ್ತೇಳರಲ್ಲಿ ಬಂದು ನಮಗೆ ತೊಂದರೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ವಿನಾಕಾರಣ ಟ್ರ್ಯಾಕ್ಟರ್ ಓಡಾಡಿದೆ, ನಮ್ಮ ಬೆಳೆ ನಷ್ಟ ಆಗಿದೆ ಅಂತೇಳಿ ಪರಿಹಾರ ತಗೊಂಡ್ರು. ನಮ್ಮ ಜಾಗದಕ್ಕೆ ನಾವು ಪರಿಹಾರ ಕೊಟ್ಟಿಲ್ಲ ಅವರಿಗೆ. ನಮ್ಮ ಜಾಗದಲ್ಲಿ ಇರೋದು ನಲವತ್ನಾಲ್ಕು ಕಂಬದ ದುಡ್ಡು ತಗೊಂಡಿರೋದು ಕೂಡ ಜಿಲ್ಲಾಧಿಕಾರಿಗಳ ಆದೇಶನೂ ಇದೆ. ಅದೇ ಕಂಬದ ದುಡ್ಡು ತಗೊಂಡಿರೋದು ಓನರು, ಅದು ಆದೇಶನೂ ಇದೆ, ಅದ್ರ ಮುಂದೆ ಫೋಟೋನೂ ಇದೆ. ಜಿಲ್ಲಾಧಿಕಾರಿಗಳ ಆದೇಶದಂತೆಯೇ ಕೆಲಸ ಮಾಡ್ಕೊಂಡಿದ್ದಾರೆ.
ಸರ್, ಈಗ ಅರವತ್ತು ವರ್ಷದಿಂದ ಅವ್ರ ಪೊಸಿಷನ್ ಆಗಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಒಂದು. ಎರಡನೇದು, ನೀವು ಬಂದು ಮೂರರಿಂದ ನಾಲ್ಕು ವರ್ಷದಿಂದ ಬಂದು ಇಲ್ಲಿ ನಮ್ದು ಜಮೀನು ಅಂತ ನೀವು ಹೇಳ್ಕೊಂತಿದ್ದೀರಿ.
ಸರ್, ಈಗ ಹಂಗಂದ್ರೆ ಈಗ ನಾವು ಮೂರು ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದೀವಲ್ಲ, ಅವತ್ತು ಯಾಕೆ ನಿಲ್ಲಿಸ್ಲಿಲ್ಲ ಅವ್ರು ಕೆಲಸ ಮಾಡುವಾಗ? ನಾವು ಇಷ್ಟೆಲ್ಲ ಕೆಲಸ ಮಾಡಿ ಮುಚ್ಚಿ ಇನ್ನು ಇರೋದು ಇಷ್ಟು ಕೆಲಸ ಮುಚ್ಚಬೇಕಷ್ಟೇ ಮಣ್ಣನ್ನು. ಇದೇ ಬೇರೆ ಇಷ್ಟು ಬಿಟ್ಟರೆ ಇನ್ನೇನು ಕೆಲಸ ಇಲ್ಲ. ತಂತಿ ಬೇಲಿ ಹಾಕಿದೀವಿ, ಎಲ್ಲ ಮಾಡಿದೀವಿ, ನಾವೆಲ್ಲ ಮುಚ್ಚಿ ಗುಂಡಿ ಮುಚ್ಚಿದೀವಿ, ಎಲ್ಲ ಮುಚ್ಚಿ ಮಣ್ಣೆಲ್ಲ ಮಟ್ಟ ಮಾಡಿಕೊಂಡು ಕೆಲಸ ಮಾಡಿದ್ದೀವಿ. ಕೆಲಸ ಮಾಡಿ ಎಲ್ಲ ಆಗಿದೆ. ಈಗ ಮು ಇದು ಮಾಡಕ್ ಈಗ ಹೇಳ್ತಾ ಇದಾರೆ ಅವ್ರು ಅರವತ್ತು ವರ್ಷದಿಂದ ಹೊಡಿತಾ ಇದ್ವಿ ಅಂತ.
ಈ ಈ ಈ ಲ್ಯಾಂಡಲ್ಲಿ ಸರ್ವೆ ನಂಬರ್ ನಲ್ವತ್ನಾಲ್ಕು ಇಲ್ಲವೇ ಇಲ್ಲ.
ಹ್ಞೂ
ನೀವು ಅಧಿಕಾರಿ ಹತ್ರ ಫೋನ್ ಮಾಡಿಸ್ಕೊಳಕಾರೆ ಸರ್ವೆ ನಂಬರ್ ನಲ್ವತ್ನಾಲ್ಕು ಮಾಡಿಸ್ಕೊಂಡಿರ ಅಂತೇಳಿ ಸ್ಥಳೀಯರ ಆರೋಪ ಇದೆ.
ಸರ್, ಅದು ಆ ಥರ ಅವರು ಅಧಿಕಾರಿಗಳಿಗೆ ಹೇಳಿ ಮಾಡೋದಾಗಿದ್ರೆ ಎಲ್ಲರೂ ಕೂಡ ಎಲ್ಲಾರ ಭೂಮಿಗೆ ಹೋಗಿ ಪಕ್ಕದಾಗಿರೋ ಭೂಮಿ ನಾವ್ ಯಾಕೆ ಕೇಳಬಾರ್ದು? ನಲವತ್ನಾಲ್ಕು ನಿಮ್ದು ಇದೆ ತೋಟ ಅಂತ ಯಾಕೆ ಕೇಳಬಾರ್ದು? ಅಡಿಕೆ ಅಂತ ನಮ್ದ್ರಲ್ಲಿ ಇದೆ, ಪಕ್ಕದಲ್ಲಿ ಯಾಕೆ ತೋರಿಸ್ಬಾರ್ದು ಅಲ್ವಾ? ಆ ಥರ ತೋರ್ಸಕ್ಕೆ ಯಾರ ಜಮೀನು ಯಾರು ತೋರ್ಸಕ್ಕಲ್ಲ. ಇದು ನಲ್ವತ್ನಾಲ್ಕಲ್ಲ ಅಂತಂದ್ರೆ ಅವರೇ ತಗೊಳ್ಳಿ, ನಾವು ಹೇಳ್ತಾ ಇದ್ದೀವಿ ನಲವತ್ತೈದು ನಲವತ್ತಾರು ನಲವತ್ತೇಳು ಅಂತೇಳಿ ಕೊಟ್ಟಿದ್ದಾರೆ ಅವ್ರು ಸರ್ವೆಗೆ ಅಂತೇಳಿ. ನಲವತ್ನಾಲ್ಕು ಇದಾದ್ರೆ ಮಾತ್ರ ನಾವು ನಮ್ಮ ಪೊಸಿಷನ್ ನಾವು ಇದ್ದೀವಿ. ನಾವು ಎರಡು ವರ್ಷದಿಂದ, ನಾವು ಮೂರು ವರ್ಷದಿಂದ ನಾವು ಮಾಡ್ತಾ ಇದೀವಿ, ಮಠ ಮಾಡ್ತಾ ಇದೀವಿ. ಓನರು ಕೂಡ ನಮ್ಮ ಜೊತೆಗಿದ್ದಾರೆ ಕೊಟ್ಟಿರೋರು. ಅವ್ರಿಗೂ ಕೂಡ ದೌರ್ಜನ್ಯ ಮಾಡಿ ಕೊಲೆ ಮಾಡ್ತೀವಿ ಅಂತೇಳಿ ಬೆದರಿಕೆ ಹಾಕೋದು, ಇಲ್ಲ ಅಂತ ಹೇಳಿದ್ರೆ ಈ ಥರ ಕುತ್ಕೊಂಡು ಹೆಣ್ಮಕ್ಳು ಕರ್ಕೊಂಬಂದು ಗಲಾಟೆ ಮಾಡೋದು.
ಇಲ್ಲ, ತಹಸೀಲ್ದಾರ್ ಹತ್ರ ನೀವು ಹೊಂದಾಣಿಕೆ ಮಾಡ್ಕೊಂಡು ಈ ಜಮೀನು ನೀವು ಮಾಡಿಸ್ಕೊಂತೀರಾ ಅಂತೇಳಿ ಆರೋಪ.
ಸರ್, ಆ ಥರ ಹೊಂದಾಣಿಕೆ ಮಾಡೋಂಗಿದ್ರೆ ತಹಶೀಲ್ದಾರರು ಯಾವ್ದು ಎಲ್ಲರ ಭೂಮಿನೂ ಮಾಡ್ಕೊಡೋರು ಸರ್, ಒಬ್ಬರು ಭೂಮಿ ಅಲ್ಲ. ತಹಶೀಲ್ದಾರರು ಯಾರೋ ಅಧಿಕಾರಿಗಳು ನ್ಯಾಯದ ಪರ ಮಾತಾಡಿದ ತಕ್ಷಣ ನೀವು ಅವ್ರನ್ನ ದುಡ್ಡು ಕೊಟ್ಟು ಮಾಡ್ಕೊಂಡಿದ್ದೀರಾ, ಅವ್ರ ಮೇಲೆ ಇದು ಮಾಡಿದೀರಾ ಅಂತೇಳಿ ನೀವು ಆರೋಪ ಮಾಡೋದಾದ್ರೆ ತಹಶೀಲ್ದಾರ್ ಇರೋ ಭೂಮಿಗಳನ್ನೆಲ್ಲ ಮಾಡ್ಕೊಡಾರಲ್ಲ ಬೇರೆಯವ್ರಿಗೆ, ನಿಮ್ಮ ಭೂಮಿಗಳನ್ನೆಲ್ಲ ಬೇರೆ ಮಾಡ್ಕೊಡ, ಅದ್ಯಾರು ಮಾಡ್ಕೊಡ್ತಾರ ಆ ಥರ? ಇನ್ನು ವಿನಾಕಾರಣ ಅವರು ದುಡ್ಡು ತಗೊಂಡು ಕೆಲಸ ಮಾಡ್ತಾರೆ. ಇನ್ನೊಂದು ಸುಳ್ಳು, ನ್ಯಾಯದ ಪರವಾಗಿ ಎಲ್ಲರೂ ಕೆಲಸ ಮಾಡ್ತಾರೆ. ಯಾರೇ ಬಂದ್ರು, ಇವತ್ತು ನೀವು ಬಂದ್ರು ನ್ಯಾಯದ ಪರವಾಗಿ ಬರ್ತೀರಾ, ಪೊಲೀಸರು ಬಂದ್ರು ಪೊಲೀಸರಿಗೆ ಆದೇಶ ಆಗಿ ಅವ್ರಿಗೆ ಹಾಕಿದ್ರೆ ನ್ಯಾಯದ ಪರವಾಗಿ ಬರ್ತಾರೆ, ಅನ್ಯಾಯದ ಪರವಾಗಿ ಯಾರೂ ಬರೋದಿಲ್ಲ. ನಲವತ್ತೇಳು ಅವರು ಕೂಡ ಅರ್ಜಿ ಕೊಟ್ಟಿದ್ದಾರೆ ಸರ್ವೆ ಮಾಡ್ರಿ ಅಂತ. ಆಯ್ತು, ನಲವತ್ನಾಲ್ಕು ಸೇರ್ಸ್ಕೊಡ್ಬೇಕಾಗಿತ್ತಲ್ಲ ಅವ್ರು, ನಲವತ್ನಾಲ್ಕು ನಮ್ದೇ ಅಂತ. ನಲವತ್ನಾಲ್ಕು ಆಯ್ತು, ನಲವತ್ನಾಲ್ಕು ಮಾಡಿದ್ಮೇಲೆ ಮುಂದಕ್ಕೆ ಹೋಗ್ಬೇಕಲ್ವ ಅವರು? ನಲವತ್ನಾಲ್ಕು ಮಾಡಿ ಮುಂದಕ್ಕೆ ಹೋಗೋದಲ್ವಾ ಸರ್? ಇದು ನಲವತ್ಮೂರು, ಇದು ನಲವತ್ನಾಲ್ಕು, ನಲವತ್ತೈದು, ನಲವತ್ತಾರು ಮುಂದಕ್ಕೆ ತಾನೇ ಹೋಗೋದು. ಇದು ಮಾಡದೆ ಮುಂದಕ್ಕೆ ಹೋಗೋಕ್ಕಾಗಲ್ಲ.
ಬಟ್ ಈ ಲ್ಯಾಂಡಲ್ಲಿ ನಲ್ವತ್ನಾಲ್ಕು ಇಲ್ಲ ಅಂತ ಅವ್ರು ಹೇಳ್ತಾರೆ.
ಇಲ್ಲ ಅಂತ ಹೇಳಿದ್ರೆ ನಾವು ಬರೋದೇ ಇಲ್ಲ ಸರ್. ನಾವು ಹೇಳ್ತಾ ಇದ್ದಿಲ್ಲ ಸರ್ವೆ ಮಾಡಿಸಿ, ಸರ್ವೆ ಬಿಡ್ಬೇಕಾಗಿತ್ತಲ್ಲ ಅಷ್ಟು ಧೈರ್ಯ ಇದ್ರೆ ಅವ್ರಿಗೆ. ಇದು ನಲವತ್ನಾಲ್ಕು ಇಲ್ಲಿ ಬರಲ್ಲ ಅಂದ್ರೆ ಧೈರ್ಯವಾಗಿ ಬಿಡ್ಬೇಕಿತ್ತಲ್ಲ, ಸರ್ವೆ ಸರ್ವೆ ಮಾರ್ಕ್ ಮಾಡೋವರೆಗೂ ಬಿಡ್ಬೇಕಾಗಿತ್ತಲ್ಲ, ಯಾಕೆ ತಡೆ ಹಿಡಿದ್ರು ಅವ್ರು ಸರ್ವೆನ?
ಅದನ್ನು ಫೋರ್ಡ್ ಮಾಡಿ ನೀವು ನಲ್ವತ್ನಾಲ್ಕು ಮಾಡಿಸ್ಕೊಂಡಿರ ಅಂತಾನೆ ಹೇಳ್ತಿರೋದು ಅವರು.
ಫೋರ್ಡ್ ಮಾಡಕ್ಕೆ ಸರ್, ನಾವು ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಅಂತ ಹೇಳಿದ್ರೆ ನಾವಿನ್ನು ಓದ್ತಾ ಇರೋ ಹುಡುಗರು ಹೆಂಗ್ ಫೋರ್ಡ್ ಮಾಡಿಸ್ಕೊಳಕ್ಕಾಗುತ್ತೆ? ಬಂದು ತೊಂಬತ್ಮೂರನ ತೊಂಬತ್ನಾಲ್ಕರಲ್ಲಿ ಫೋರ್ಡ್ ಆಗಿರೋದು ನಾವು ಬಂದು ಮಾಡಿಸ್ಕೊಂಡು ಈಗ ನೆನ್ನೆ ಮೊನ್ನೆ ಮಾಡಿಸ್ಕೊಂಡಿರೋದಲ್ಲ ಇದು. ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಫೋರ್ಡ್ ಆಗಿದೆ. ಹಾ, ಏನು ಒಂದು ವರ್ಷದಿಂದ ಪೋ ಈಗ ನಲವತ್ತೈದು ನಲವತ್ತಾರು ಒಂದು ವರ್ಷದಿಂದ ಪೋರ್ಡ್ ಮಾಡ್ಕೊಂಡಿದ್ದಾರೆ ರಿಜಿಸ್ಟ್ರಿಗೋಸ್ಕರ. ರಿಜಿಸ್ಟ್ರಿಗೋಸ್ಕರ ನಲವತ್ತೈದು ನಲವತ್ತಾರು ಮೊನ್ನೆ ಒಂದು ವರ್ಷದಿಂದ ಪೋರ್ಡ್ ಮಾಡ್ಕೊಂಡು ಮಾಡ್ಕೊಂಡಿದ್ದಾರೆ. ಇದು ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಪೋರ್ಡ್ ಆಗಿರೋದು.
ಯಾರು ಮಾಡ್ಕೊಂಡಾರೆ?
ಹೌದು, ಅವರೇ ಈಗ ಅಲಿಗೇಷನ್ ಮಾಡ್ತಾ, ಯಾರು ಅಲಿಗೇಷನ್ ಮಾಡ್ತಾ ಇದ್ರು ಆಲೇಶ್ ನಾಯ್ಕ ಮತ್ತು ಅವ್ರ ಕುಟುಂಬದವರು. ನಲವತ್ತೈದು ನಲವತ್ತಾರು ಒಂದು ವರ್ಷದಿಂದ ಪೋರ್ಡ್ ಆಗಿದೆ. ಸರ್ಚ್ ಮಾಡಿ, ನಾನು ಹೇಳಿ ಸುಳ್ಳಾದ್ರೆ ಆಮೇಲೆ ನೀವು ಹೇಳಿ. ನಂದು ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಪೋರ್ಡ್ ಆಗಿರೋದು ನಲವತ್ನಾಲ್ಕು.